Chicken sukka ಆಗುತ್ತಾ ನೋಡೋ, ಸಾರಾಗುತ್ತಾ ಗೊತ್ತಿಲ್ಲ. Hi hello, welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಏನು ಅಂತೇಳಿದ್ರೆ, ಅಮ್ಮ ಇಲ್ಲ, ಅಮ್ಮ ಡಾಕ್ಟ್ರಲ್ಲಿಗೆ ಹೋಗಿದ್ದಾರೆ, ಹಾಸ್ಪಿಟ್ಲಿಗೆ ಹೋಗಿ ಬರ್ತೇನೆ ಅಂತೇಳಿ ಹೋಗಿದ್ದಾರೆ. ಹಾಗೆಯೇ ನಂದು ಸ್ವಲ್ಪ ಕೆಲಸ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ನಾನು ಅಡುಗೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಅಡುಗೆ ಏನಂದರೆ, ನಾನು ಮಾಡ್ತಾ ಇರೋದು ಚಿಕನ್ ಸುಕ್ಕ. ಚಿಕನ್ ಸುಕ್ಕ ಮಾಡ್ತಾ ಇದ್ದೀನಿ. ಓಕೆನಾ? ಚಿಕನ್ ಸುಕ್ಕ ಮಾಡ್ತಾ ಇದ್ದೀನಿ. ಬನ್ನಿ ಚಿಕನ್ ಸುಕ್ಕ ಮಾಡುವ. ಅದು ಏನಂತೇಳಿ ಗೊತ್ತಿಲ್ಲ, ಅಮ್ಮ ಅರ್ಧ ತಿಂಡಿ ಬಿಟ್ಟು ಹೋಗಿದ್ದಾರೆ ನೋಡಿ, ಅಲ್ಲ ಫುಲ್ಲು ತಿಂದಿಲ್ಲ. ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಚಿಕನ್ ಮಾಡುವ ಅಂತ ಆಯಿತು. ಇದು ಮಸಾಲ, ಇದನ್ನು ಚಿಕನ್ ಸುಕ್ಕ ಮಸಾಲ. ಚಿಕನ್ ಸುಕ್ಕ ಮಸಾಲೆಗೆ ಜಾಸ್ತಿ ಏನು ಅಂತೇಳಿ ಆಡಂಬರದ ಮಸಾಲೆ ಏನೋ ಬೇಕಾಗಿಲ್ಲ. ಮೆಣಸು ಅದೆಲ್ಲ ಹುರ್ಕೋಬೇಕು ಚೆನ್ನಾಗಿ. ಹಾಗೆಯೇ ಎಲ್ಲ ಮಸಾಲೆಗಳನ್ನ ಮಿಕ್ಸ್ ಮಾಡ್ಕೊಂಡು ಕೊತ್ತಂಬರಿ ಆಗಲಿ ಎಲ್ಲ ಬಿಸಿ ಮಾಡ್ಕೋಬೇಕು. ಬೆಳ್ಳುಳ್ಳಿ ಮತ್ತು ಒಗ್ಗರಣೆ ಸೊಪ್ಪು ಅದೆಲ್ಲ ಬಿಸಿ, ಈರುಳ್ಳಿ ಎಲ್ಲ ಬಿಸಿ ಮಾಡ್ಕೋಬೇಕು. ಹಾಗೆ ಮಸಾಲ ಮಾಡ್ಕೊಂಡಿದ್ದೆ. ಇದು ಬಾಡಿಗೆ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಗೊತ್ತಲ್ವ, ಕೆಂಪು ಮೆಣಸಿನ್ಕಾಯಿ ಮಸಾಲ. ಈ ಥರ ಮಸಾಲ ಮಾಡ್ಕೊಂಡಿದ್ದೆ. ನಾನು ಚಿಕನ್ ಸುಕ್ಕ ಮಾಡಬೇಕು ಅಂಥೇಳಿ ರೆಡಿ ಮಾಡ್ತಾ ಇದ್ದೇನೆ. ಚಿಕನ್ ಸುಕ್ಕಗೆ ಒಗ್ಗರಣೆ ಇಟ್ಟಿದ್ದೇನೆ. ಬನ್ನಿ, ಆ ಒಗ್ಗರಣೆಗೆ ಏನೇನು ಬೇಕು ಅಂತೇಳಿ. ಒಗ್ಗರಣೆ ಆಲ್ರೆಡಿ ಆಗಿದೆ, ಇದು ಒಗ್ಗರಣೆ ಆಗಿದೆ, ಒಗ್ಗರಣೆ ಆಗಿದೆ. ಇದು ಸ್ವಲ್ಪ ಗ್ಯಾಸನ್ನು ನಾನು ಆಫ್ ಮಾಡಿದೆ, ಯಾಕಂದರೆ ನಾನು ಸ್ವಲ್ಪ ಫೋನಲ್ಲಿದ್ದೆ, ಅದಕ್ಕೋಸ್ಕರ. ಒಗ್ಗರಣೆ ಮಾಡ್ತಾ ಇದ್ದೇನೆ. ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ, ಆದ್ರೂ ನಾನು ಚಿಕನ್ ಸುಕ್ಕ ಮಾಡ್ತಾ ಇದ್ದೇನೆ. ಓಕೆ, ನಾನು ಮಾತಾಡೋಕ್ಕೆ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ಚಿಕನ್ ಸುಕ್ಕ ಮಾಡುವ ಫಸ್ಟು ನೀರುಳ್ಳಿ ಫ್ರೈ ಮಾಡ್ತಾ ಇದ್ದೇನೆ ನೋಡಿ, ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಈ ಚಿಕನ್ ಹಾಕೋತಾ ಇದ್ದೇನೆ. ಚಿಕನ್ ಹಾಕೊಳ್ಳೋ, ಮಸಾಲ ಹಾಕೊಳ್ಳೋ, ಮಸಾಲ ಹಾಕಿ ನಂತರ ಚಿಕನ್ ಹಾಕೊಳ್ಳೋ, ಯಾಕಂದರೆ ಮಸಾಲ ಸ್ವಲ್ಪ ಫ್ರೈ ಆಗಲಿ. ಬೈತಾರೆ ನನಗೆ ಇವಾಗ ಅಮ್ಮ, ಇವಳು ಅಡಿಗೆ ಮಾಡೋಕ್ಕೆ ಹೇಳಿದ್ದೇನೆ, ಇವಳು ಏನು ಅಡಿಗೆ ಮಾಡ್ತಾಳಪ್ಪೋ, ಇವಳು ಅಡಿಗೆ ಮಾಡೋದು ಎಷ್ಟು ಇತ್ತ ಇಷ್ಟು ಹೊತ್ತ ಅಂತ ಗ್ಯಾರಂಟಿ ಅಂತಾರೆ, ಗ್ಯಾರಂಟಿ ಬೈತಾರೆ.
ಇದಕ್ಕೆಲ್ಲ ಮಸಾಲ ಹಾಕೊಳ್ಳೋ. ಇವಾಗ ನೋಡಿ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಇಷ್ಟು ಮಸಾಲಾನ ಫ್ರೈ ಮಾಡ್ತಾ ಇದ್ದೇನೆ. ಇವಾಗ ನಾನು ಮಸಾಲೆಯಲ್ಲಿ ಚಿಕನ್ ಬೇಯಬೇಕು ಅಂತ ಚಿಕನ್ ಇದಕ್ಕೇ ಹಾಕ್ತಾ ಇದ್ದೇನೆ ನಾನು. ಮಸಾಲೆಯಲ್ಲಿ ಬೆಂದರೆ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲೇ ಬೇಯಬೇಕಿದು, ಮಸಾಲೆಯಲ್ಲೇ ಬೇಯಲಿ. ಇವಾಗ ನೋಡಿ ಬೇಯ್ತಾ ಇದೆ ಚಿಕನ್. ಇದು ಇಲ್ಲಿಗೆ ಬೇಯಬೇಕು. ಇದಕ್ಕೊಂದು ಬಾಯಿ ಮುಚ್ಚು, ಚೆನ್ನಾಗಿ ಬೇಯಲಿ. ಆಮೇಲೆ ಈ ತೆಂಗಿನಕಾಯಿ ಸ್ವಲ್ಪ ಮೇಲ್ಗಡೆ ಹಾಕು, ಈ ಥರ ಸ್ವಲ್ಪ ಉಪ್ಪೆಲ್ಲ ಕರೆಕ್ಟಾಗಿದೆ. ಇವಾಗ ಇದು ಬೇಯಬೇಕು. ಇದು ನೋಡಿ, ನನಗಿದು ಇಷ್ಟ ಚಿಕನಲ್ಲಿ, ಲಿವರ್ ತುಂಬ ಇಷ್ಟ ನನಗೆ. ಬೇಯ್ತಾ ಇರಲಿ ಇದು. ಹಾಗೆಯೇ ನಿಮಗೇನು ತಿಂಡಿ? ನೀವು ಚೆನ್ನಾಗಿದ್ರಂತೇಳಿ ನಾನು ಅಂದ್ಕೊಡ್ತೀನಿ. ವಿಡಿಯೋ ಜಾಸ್ತಿ ಮಾಡೋಕ್ಕಾಗಿಲ್ಲ, ಎಷ್ಟಾಗುತ್ತೋ ಅಷ್ಟೇ ಮಾಡ್ಕೊಂಡಿದ್ದೆ. ಲಾಗ್ ಮಾಡೋಕ್ಕೆ ಜಾಸ್ತಿ ಆಗ್ತಾ ಇಲ್ಲ, ಓಕೆನಾ? ಅಂತೂ ಚಿಕನ್ ಸುಕ್ಕ ಅಂತ ಯಾವ ರೀತಿ ಬಂದಿದೆ ಅಂತ ಗೊತ್ತಿಲ್ಲ. ಚಿಕನ್ ಸುಕ್ಕ ಆಗುತ್ತಾ ಸಾರಾಗುತ್ತಾ ಅಂತಲೂ ಗೊತ್ತಿಲ್ಲ, ಓಕೆನಾ? ಏನಾಗುತ್ತೋ ನೋಡ ಕೊನೆಗೆ. ಇವಾಗ ಇದಕ್ಕೆ ಬಾಯಿ ಮುಚ್ಕೊಂಡಿಟ್ಟೆ, ಸ್ವಲ್ಪ ಬೇಯಲಿ. ಉಪ್ಪೆಲ್ಲ ಕರೆಕ್ಟ್ ಮಾಡಿಬಿಟ್ಟು ಇಡಬೇಕು. ಮತ್ತೇನು ಗೊತ್ತಾ, ನನಗೆ ಇಷ್ಟ ಇಲ್ಲದ್ದು ಅಂದರೆ ನನಗೆ ಇಷ್ಟ ಇಲ್ಲದ್ದು ಏನು ಗೊತ್ತಾ, ನಾನು ಮಾತಾಡೋದು ಓಪನ್ ಅಪ್ ಮಾತಾಡೋದು, ನಾನು ಕದ್ದು ಮುಚ್ಚಿಯನ್ನು ಮಾತಾಡಲ್ಲ. ನನಗೆ ಇಷ್ಟ ಇಲ್ಲದ ವಿಷಯ ಅಂದರೆ ಸುಳ್ಳು. ಸುಳ್ಳು ಅಂತೇಳಿದ್ರೆ ನಂಗೆ ಆಗ್ಬರಲ್ಲ. ಫಸ್ಟ್ ಆಫ್ ಆಲ್ ನನಗೆ ಸುಳ್ಳು ಅಂದರೆ ಆಗ್ಬರಲ್ಲ. ಅದೇನೋ ನನಗೂ ಇಷ್ಟನೇ ಆಗಲ್ಲ. ಸುಳ್ಳು ಮಾತಾಡ್ತಾ ಇದ್ದಾರೆ ಅಂದರೆ ನಾನು ಅವರಿಂದ ದೂರ ಹೋಗಿಬಿಡ್ತೇನೆ. ಯಾಕೆ ಸುಳ್ಳು ಹೇಳ್ತೀರಾ ಅಂತೇಳಿ ನನಗೆ ಗೊತ್ತಾದರೆ ನಾನು ಖಂಡಿತ ದೂರ ಹೋಗಿಬಿಡ್ತೇನೆ. ಮತ್ತು ಇನ್ನೊಬ್ಬರ ಚಾಡಿ ಮಾತು, ಇನ್ನೊಬ್ಬರ ಚಾಡಿ ಮಾತು ಇನ್ನೊಬ್ಬರಿಗೆ ಹೇಳುವಂಥದ್ದು, ಅದು ನನಗೆ ಇಷ್ಟ ಆಗಲ್ಲ. ಅದು ನಾನು ಪದೇ ಪದೇ ಹೇಳ್ತಾ ಇದ್ದೆ, ನನಗಿಷ್ಟ ಆಗಲ್ಲ. ಅಮ್ಮ ಇಲ್ಲ, ಬೋರ್ ಆಗ್ತಾ ಇದೆ, ನಾನು ಒಬ್ಬಳೇ ಇದ್ದೇನೆ. ಹಾಗೇನು ಸ್ವಲ್ಪ ನಿಮ್ಮೊಟ್ಟಿಗೆ ಮಾತಾಡುವ ಅಂತೇಳಿ ಲಾಗ್ ಮಾಡಿದೆ.
ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಸಪೋರ್ಟ್ ಮಾಡ್ತಾಯಿರಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಜೊತೆ ಸದಾ ಇರ್ತೀರ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ನನ್ನ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು ಸದಾ ಇರ್ತೀರ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಖಂಡಿತ ಇದ್ದೇ ಇರ್ತೀರ. ನಿಮ್ಮೊಟ್ಟಿಗೂ ನಾನು ಸಪೋರ್ಟ್ ಮಾಡ್ತೀನಿ, ನನ್ನ ಕೈಯಲ್ಲಾದಷ್ಟು ಸಪೋರ್ಟ್ ಮಾಡ್ತೇನೆ. ನಾನು ಸ್ವಲ್ಪ ಸ್ವಲ್ಪ ಟೆನ್ಷನ್ನಿಂದ ಕೆಲವರಿಗೆ ಸಪೋರ್ಟ್ ಮಾಡೋಕ್ಕಾಗಲ್ಲ. ಹಾಗಂತ ತಪ್ಪು ತಿಳ್ಕೊಬೇಡಿ, ಇವ್ರಿಗೆ ದೊಡ್ಡಸ್ತಿಗೆ ಬಂದಿದೆ ಆ ಥರ ಈ ಥರ ಅಂತೇಳಿ ಯಾರು ದೊಡ್ಡ ಆ ಥರ ಅಂದ್ಕೋಬೇಡಿ. ಸ್ವಲ್ಪ ವೀಡಿಯೋಸ್ ನೋಡೋದು ಆಗಲಿ, ಸ್ವಲ್ಪ ನಾನು ಕನ್ಫ್ಯೂಸನ್ ಹಾಗೆಯೇ ಸ್ವಲ್ಪ ಟೆನ್ಷನಲ್ಲಿದ್ದೇನೆ. ಕ್ಲಿಯರ್ ಆಗುತ್ತೆ. ನಾವು ಇನ್ನೊಬ್ಬರಿಗೆ ಅನ್ಯಾಯ ಮಾಡಬಾರ್ದು, ಒಳ್ಳೇದು ಮಾಡಿ ಬದುಕಬೇಕು ಅಂತ ನಾನು ಅಂದ್ಕೊಂಡು ಅವಳು. Thank you. ನೋಡಿ, ಚಿಕನ್ ಸುಕ್ಕ ಆಗುತ್ತಾ ನೋಡೋ, ಸಾರಾಗುತ್ತಾ ಗೊತ್ತಿಲ್ಲ. ಹ್ಞೂ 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 ಲಾಗ್ ಮಾಡೋದು ಯಾಕೆ ಅಂತೇಳಿ ಕೆಲವರು ಅನ್ಕೋತಾರೆ. ಆದರೆ ಲಾಗ್ ಮಾಡೋದ್ರಲ್ಲಿ ನಮಗೂ ಒಂದು ಖುಷಿ ಇರುತ್ತೆ. ಯಾಕಂದರೆ ನಾವು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೇವಲ್ಲ, ಅದು ತುಂಬ ಖುಷಿ ಇರುತ್ತೆ. ಒಬ್ರೊಬ್ರು ಇರುವಾಗ ಈ ಥರ ಮಾತಾಡಿಕೊಂಡು ವಿಡಿಯೋಸ್ ಮಾಡೋದಂದರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅದು ಯಾರು ಇರ್ತಾರ ಇರಲ್ಲ ಅಂತೇಳಿ ಈ ಥರ ಮಾತಾಡಿದ್ರೆ ನಮ್ಗೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀವಿ. ಇದು ಆದರೆ ನಾವು ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ತೀವಿ ಅಲ್ವಾ, ಅದಕ್ಕೋಸ್ಕರ ನಮ್ಮ ಭಾವನೆಗಳನ್ನು ನಾವು ವ್ಯಕ್ತಪಡಿಸ್ತಾ ಇದ್ದರೆ ನಮಗೂ ಒಂದು ಖುಷಿ ಇರುತ್ತೆ ಅಲ್ವಾ. ಚಾಡಿ ಮಾತುಗಳಿಗೆಲ್ಲ ಕಿವಿ ಕೊಡ್ತಾ, ಟೈಮ್ ವೇಸ್ಟ್ ಮಾಡ್ತಾ, ಸುಮ್ಮನೆ ಜಗಳ ಮಾಡ್ಕೊಳ್ತಾ ಅದೆಲ್ಲ ಇಷ್ಟ ಆಗಲ್ಲ ನನಗೆ. ಇವಾಗ ನೋಡಿ ಕುದೀತಾ ಇದೆ, ಬೇಯ್ತಾ ಇದೆ, ಬೇಯ್ತಾ ಇದೆ, ಬೇಯ್ಲಿ ಬೇಯ್ಲಿ. ಅದು ಖಂಡಿತ ಸಾರಾಗುತ್ತಾ ಅಂತೇಳಿ ಡೌಟ್ ಬರ್ತಾ ಇದೆ. ನೋಡ, ನಮ್ಮಮ್ಮ ಎಲ್ಲ ಕಡ್ದು ಬಿಟ್ಟು ಎಲ್ಲ ರೆಡಿ ಮಾಡಿಟ್ಟು ಹೋಗಿದ್ರು. ಹಾಗೇನಿ ಇವಾಗ ಬರ್ತಾರೆ, ಅವ್ರು ಮದ್ದಿಗೆ ಹೋಗಿದ್ದಾರೆ. ಖಂಡಿತ ಸುಕ್ಕ ಆಗಿಲ್ಲ, ಗ್ರೇವಿ ಆಯಿತು, ಆದರೆ ಸೂಪರ್ ಆಗಿದೆ ಟೇಸ್ಟ್. ನೋಡಿ ಚೆನ್ನಾಗಿದೆ ಗ್ರೇವಿ ಆದ್ರೂ ತುಂಬ ಟೇಸ್ಟ್ ಆಗಿದೆ. ಈ ಥರ ಆದ್ರೂ ಚೆನ್ನಾಗಿರುತ್ತೆ. ಸುಕ್ಕ ಆಗಿಲ್ಲ, ಸುಕ್ಕ ಆದರೆ ಫಸ್ಟ್ ಇದನ್ನು ಬೇಯಿಸ್ಬೇಕಿತ್ತು, ಆಮೇಲೆ ಸುಕ್ಕ ಆಗ್ತಾ ಇತ್ತು. ಆದರೆ ಇದೂ ಚೆನ್ನಾಗಿದೆ, ಸೂಪರಾಗಿದೆ. ನೋಡಿ ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಚಿಕನ್ ರೆಡಿ ಆಯಿತು. ಕೊನೆಗೆ ವಿಡಿಯೋ ನೋಡಿದವ್ರಿಗೆ ಗೊತ್ತಾಗುತ್ತೆ ಇದು ಚಿಕನ್ ಸುಕ್ಕ ಆಯಿತಾ, ಇದು ಗ್ರೇವಿ ಆಯಿತಾ ಅಂತೇಳಿ. ಚಿಕನ್ ಗ್ರೇವಿ ಆಗಿದ್ರೆ ಅದು ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಆಗುತ್ತೆ, ಓಕೆನಾ? ಹೂ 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 ಅಮ್ಮನೂ ಬಂದರು. ಹ್ಞೂ ಕೊಟ್ರಾ?
ದುಡ್ಡು
ಬ್ಯಾಗು ಕೊಟ್ಟರು. ಮರ್ತದವ್ರು ಇರ್ತೀರಾ?
ಮರ್ದವಳು ಇಪ್ಪೇರು.
ಮದ್ದಿಗೆ ಹೋಗಿದ್ರು, ಇವಾಗ ಬಂದರು ನಮ್ಮ ಅಮ್ಮ. ನನಗೆ ಬ್ಯಾಗ್ ತಂದರು, ಇಷ್ಟು ದೊಡ್ಡ ಬ್ಯಾಗ್. ಅದು ಏನಂತ ನಿಮಗೆ ಗೊತ್ತಿರಬೇಕು.
ನೀರು.
ಓಕೆನಾ?
Hello friends, ನಾನು ಚಿಕನ್ ಸಾಂಬಾರು ಆಯಿತು, ಊಟನೂ ಆಯಿತು. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ರ ಅವ್ರಿಗೆಲ್ರಿಗೂ thank you so much. Bye bye, next ವೀಡಿಯೋದಲ್ಲಿ ಸಿಗುವ. Thank you, love you all, bye bye.